ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ಜೊತೆಯಲ್ಲಿ ಇವತ್ತಿನ ಟಾಪಿಕ್ ಏನಂದರೆ, ಯಡ್ರಾಮಿ ಪಟ್ಟಣದ ಮುಖ್ಯ ರಸ್ತೆ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ಚೌಕ್ವರೆಗೂ ನಿನ್ನೆ ದಿನಾಂಕ 30/6/2024ರಂದು ಮಳೆ ಬಂದಿದೆ. ಮಳೆ ಬಂದಿದೆ. ಇಲ್ಲಿ ಏನಾಗಿದೆ ಅಂದರೆ, ಸಾಕಷ್ಟು ಮಳೆ ಬಂದಿದೆ. ಮಳೆ ಬಂದ ಮೇಲೆ ನೀರು ಜಾಸ್ತಿ ನಿಂತಿದೆ, ಚರಂಡಿ ಎಲ್ಲ ತುಂಬಿಕೊಂಡಿದ್ದೆ. ಅದಕ್ಕೆ ನಾ ಹೇಳುವುದೇನೆಂದರೆ, ಮಳೆ ಬಂದಿದೆ, ನೀರು ರಸ್ತೆ ಮೇಲೆ ನಿಂತ್ಕೋಬಾರ್ದು. ಯಾಕೆಂದರೆ ಪ್ರತಿಯೊಬ್ಬರಿಗೂ ತೊಂದರೆ ಆಗುತ್ತೆ. ಅದಕ್ಕೆ ಈ ನೀರು ಹೋಗೋದಕ್ಕೆ ಒಂದು ದಾರಿಯನ್ನು ಸೂಚಿಸಬೇಕೆಂದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಡಿಯೋವನ್ನು ಕಳಿಸಿಬಿಟ್ಟು ಅವರಿಗೆ ಹಾಗೇ ಒಂದು ಕೆಳಗಡೆ ಮೆನ್ಷನ್ ಮಾಡಿ, ದಯವಿಟ್ಟು ಇದು ಸಾಲ್ವ್ ಮಾಡಿ ಎಂದು ಕೇಳ್ಕೊಂಡ್ಬಿಡಿ. ವಿಡಿಯೋ ಪೂರ್ತಿ ನೋಡಿ, ಹಾಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.